ನೀವು ಸಿಂಧನೂರಿನಿಂದ ಬೆಂಗಳೂರಿಗೆ ಬರೋ ತೀರ್ಮಾನವನ್ನ ತೆಗೆದುಕೊಳ್ತೀರಾ. ಅದು ಅಷ್ಟು ಸುಲಭ ತೀರ್ಮಾನ ಆಗಿರಲ್ಲ, ಯಾಕೆಂದ್ರೆ ಆಗ್ಲೇ ಎಸ್ಟಾಬ್ಲಿಷ್ ಆಗ್ಬಿಟ್ರಿ ಸಿಂಧನೂರಲ್ಲಿ. ಅದು ಆ ಎಸ್ಟಾಬ್ಲಿಷ್ ಆಗಿರೋ ಒಂದು ಕಂಫರ್ಟ್ ಝೋನನ್ನು ಬಿಟ್ಟು ನೀವು ಹೊರಟು ಬರ್ತೀರಲ್ಲ, ಅದು ನನಗೆ ಬಹಳ ವಿಶೇಷ ಅಂತ ಅನ್ಸುತ್ತೆ.
ಕಂಫರ್ಟ್ ಝೋನ್ ಅಂತ ಹೇಳಿದ್ರಿ, ಹೌದು ಸತ್ಯ. ಯಾಕಂದರೆ ನಾನು ದಿವಸಕ್ಕೆ ಒಂದು ಸಾವಿರ ರೂಪಾಯಿ ಆಗಿನ ಕಾಲದಲ್ಲೇ ದುಡಿತಾ ಇದ್ದೆ, ತುಂಬ ಕಂಫರ್ಟಾಗೇ ಇದ್ದೆ ನಾನು. ಆದರೆ ಜವಾಬ್ದಾರಿ ಅನ್ನೋದು ಆ ಕಂಫರ್ಟ್ ಲೆವೆಲನ್ನು ಹಿಂದೆ ಹಾಕತ್ತೆ. ಯಾಕೆ ನನ್ನ ಮಗನ ವಿದ್ಯಾಭ್ಯಾಸ ಆಗಬೇಕಾಗಿತ್ತು, ಅವನಿಗೊಂದು ಒಳ್ಳೆ ವಿದ್ಯೆಯನ್ನು ನಾನು ಕೊಡಬೇಕಾಗಿತ್ತು, ಅವನೊಂದು ಒಳ್ಳೆ ವ್ಯಕ್ತಿಯಾಗಿ ರೂಪುಗೊಳಿಸಬೇಕಾಗಿತ್ತು. ಅದು ನನ್ನ ಜವಾಬ್ದಾರಿ, ತಾಯಿಯಾಗಿ ನನ್ನ ಜವಾಬ್ದಾರಿ. ಹಾಗಾಗಿ ನಾನು ಮನೋಹರ್ ಮಸ್ಕಿ ಅವ್ರ ಹತ್ರ ಮಾತಾಡಿದೆ, ಇಲ್ಲ ನಾವು ಬೆಂಗಳೂರಿಗೆ ಹೋಗೋಣ, ಅಲ್ಲಿ ಮಗನ ವಿದ್ಯಾಭ್ಯಾಸ ಆಗಲಿ, ಮುಗಿದ್ಮೇಲೆ ಬೇಕಾದರೆ ನಾವು ವಾಪಸ್ ಬರೋಣ, ಅವನಿಗೊಂದು ವ್ಯವಸ್ಥೆನ ನಾವು ಮಾಡೋಣ ಅಂತ ಹೇಳಿದೆ. ಮನೆಯಲ್ಲಿ ವಿರೋಧ ಬಂತು, ಯಾರಿಗೂ ಇಷ್ಟ ಇರಲಿಲ್ಲ ತ ಇದರಲ್ಲಿ ಅತ್ತೆ ಮನೆಯಲ್ಲಿ ಯಾರಿಗೂ ಇಷ್ಟ ಇರಲಿಲ್ಲ. ಆದರೂ ನನ್ನ ಜವಾಬ್ದಾರಿ ಇತ್ತು, ಅದು ನಾನು ಮಾಡಬೇಕಾಯ್ತು. ಬಂದೆ. ಆ ಒಂದು ಸಾವಿರ ದಿವಸ ತಿಂಗಳಲ್ಲಿ ಮೂವತ್ತು ಸಾವಿರ ದುಡಿತಿದ್ದವಳು ವಾಪಸ್ ಬೆಂಗಳೂರಿಗೆ ಬಂದಾಗ ಒಂದು ರೂಪಾಯಿ ಕೂಡ ಇಲ್ಲ, ದುಡಿತಿರ್ಲಿಲ್ಲ ನಾನು. ಮತ್ತೆ ಯಥಾಸ್ಥಿತಿ ಬ್ಯಾಕ್ ಟು the pavilion. ಅಂದರೆ ನಾನು ಪ್ರಾರಂಭ ಸಿಂಧನೂರಲ್ಲಿ ಹೇಗೆ ಮಾಡಿದೆ ಹಾಗೇನೆ ಇಲ್ಲೂ ಮಾಡಬೇಕಾಯ್ತು. ಇಲ್ಲೂ ಕೂಡ ಮಾಡಿದೆ, ಬೆಂಗಳೂರಲ್ಲೂ ಕೂಡ.
ಮತ್ತೆ ಇನ್ನೊಂದು ಉದ್ಯಮ ಶುರು ಮಾಡ್ಕೊಂಡ್ರಿ.
ಹಾ, ಇನ್ನೊಂದು ಉದ್ಯಮ ಶುರು ಮಾಡಿಕೊಂಡೆ ನಾನು. ಹಾಗೆ ಸುರಭಿ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಪ್ರಾರಂಭ ಮಾಡಿದೆ. ಆಮೇಲೆ ಕೋಲಾರದಲ್ಲಿ ಇರ್ತಕ್ಕಂಥ ಸ್ವಸಹಾಯ ಸಂಘಗಳನ್ನು ಸೊಸೈಟಿಯಾಗಿ ಕನ್ವರ್ಟ್ ಮಾಡಿದೆ, ಸೌಹಾರ್ದ ಸೊಸೈಟಿಯಾಗಿ ಕನ್ವರ್ಟ್ ಮಾಡಿದೆ. ಮತ್ತು ಇದು ಯಾವುದೇ ರಿಜಿಸ್ಟ್ರೇಷನ್ ಫಸ್ಟ್ ಆಗಬೇಕಾದ್ರೆ ರಿಜಿಸ್ಟ್ರಾರ್, ಕೋಆಪರೇಟಿವ್ ರಿಜಿಸ್ಟ್ರಾರ್ ಹತ್ರ ಹೋಗಬೇಕಾಗಿತ್ತು. ಅಲ್ಲೂ ಕೂಡ ಅವ್ರ ಜೊತೆ ಹೋಗಿ ಕುತ್ಕೊಂಡು ಡಿಸ್ಕಷನ್ ಮಾಡಿ, ಪ್ರತಿ ಡೈಲಿ ಹೋಗಿ ಅವ್ರ ಜೊತೆ ಕುತ್ಕೊಂಡು ಈ ಸೊಸೈಟಿ ರಿಜಿಸ್ಟರ್ ಆಗಬೇಕು, ಇದು ಈ ಥರ ಆಗಬೇಕು, ನಿಮ್ಗೇನು ಡಾಕ್ಯುಮೆಂಟ್ ಬೇಕು, ನಾವೇನು ಡಾಕ್ಯುಮೆಂಟ್ ಕೊಟ್ಟು ಯಾಕೆ ಡಿಲೇ, ಹೀಗೆಲ್ಲ ಅವ್ರ ಜೊತೆ ಕುತ್ಕೊಂಡು ಅವ್ರ ಜೊತೆಗೂ ಕೂಡ ಡಿಸ್ಕಷನ್ ಆಗಿ, ಅಂದರೆ ಆ ರೀತಿಯ ಬೆಳೀಲಿಕ್ಕೆ ನನಗೆ ಅವಕಾಶ ಆಯ್ತು ಅಲ್ಲಿ. ಅದನ್ನೆಲ್ಲ ಮಾಡ್ತಾ ಇದ್ದೆ. ಸುಮಾರು ಕೋಆಪರೇಟಿವ್ ಸೊಸೈಟಿಯಾಗಿ ಕನ್ವರ್ಟ್ ಮಾಡಿದ್ದು ಇದೆ. ಮತ್ತು ನಾನು ಕೂಡ ಒಂದು ಕೋಆಪರೇಟಿವ್ ಸೊಸೈಟಿ ರನ್ ಮಾಡಿದ ಅನುಭವನೂ ಕೂಡ ನನಗಿದೆ. ಸೊಸೈಟಿ ಆದ ನಂತರ ಮನೆ ಕಟ್ಟಿಸಿದ್ವಿ ಬೆಂಗಳೂರಲ್ಲಿ, ಅದು ಒಂದು ಅನುಭವನೇ ನನಗೆ. ಯಾಕೆಂದ್ರೆ ನಾವು ಹೌದು, ನಾನೇ ಮುಂದೆ ನಿಂತು ಕಟ್ಸಿರೋದು.
ನೀವೇ ಮುಂದೆ ನಿಂತು ಕಟ್ಟಿಸ್ತೀರಿ.
ಮತ್ತೆ ನಾವು ಆರೂ ಜನ ಫ್ರೆಂಡ್ಸ್ ಸೇರಿಸಿ ಕಟ್ಸಿರೋದು, ಫ್ಯಾಮಿಲಿ ಫ್ರೆಂಡ್ಸ್ ಸೇರಿಸಿ ಕಟ್ಸಿದ್ದು. ಅವರೆಲ್ಲರೂ ಕೂಡ ನನ್ನ ಮೇಲೆ ಜವಾಬ್ದಾರಿ ಬಿಟ್ಟರು.
ಹ್ಮ್
ಆ ಸಂದರ್ಭದಲ್ಲಿ ಕನಿಷ್ಠ ಒಂದು ಕೋಟಿಯಷ್ಟು ಇರಬಹುದು ಅಂತ ಅಂದ್ಕೊಳ್ತೀನಿ ಅಂದಾಜಾಗಿ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ, ಇದು ನಾನು ಮಾತಾಡ್ತಿರೋದು ಇಪ್ಪತ್ತು ವರ್ಷದ ಹಿಂದೆ ನಾವು ಕಟ್ಟಿರುವಂಥದ್ದು. ಅವಾಗೂ ಕೂಡ ಪ್ರತಿಯೊಂದು ಜವಾಬ್ದಾರಿನೂ ನಾನೇ ತಗೊಂಡಿದ್ದೆ. ಇವನ್ ಟೈಲ್ಸ್ ಮಾಡೋದ್ರಿಂದ, ಟ್ಯಾಪ್ ಸೆಲೆಕ್ಟ್ ಮಾಡೋದ್ರಿಂದ, ಅಲ್ಲಿ ಪ್ರತಿಯೊಂದು ಕನ್ಸ್ಟ್ರಕ್ಷನ್ ಡೇ ಟು ಡೇ ಅಲ್ಲಿ ಏನಾಗಬೇಕು, ನಾಳೆ ಏನಾಗಬೇಕು, ಇವತ್ತೇನಾಯಿತು, ಕಾಂಟ್ರಾಕ್ಟರ್ ಇರ್ಬೋದು, ಆರ್ಕಿಟೆಕ್ಟ್ ಇರ್ಬೋದು, ಇವ್ರ ಜೊತೆಗೆಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡೋದು, ವಾರಕ್ಕೊಂದು ಮೀಟಿಂಗ್ ಮಾಡೋದು, ಡೈಲಿ ಸೇರಿಕೊಂಡು ಏನಾಗಿದೆ ಏನಾಗಬೇಕು ಅಂತ ಮಾಡೋದು, ಫೈನಾನ್ಷಿಯಲಿ ಎಷ್ಟು ಹಣ ಹೊಂದಿಸ್ಬೇಕಾಯ್ತು, ಎಷ್ಟು ಯಾರಿಗೆ ಪೇಮೆಂಟ್ ಕೊಡಬೇಕು, ಇದೆಲ್ಲವನ್ನೂ ಕೂಡ ಕನ್ಸ್ಟ್ರಕ್ಷನ್ ಇದರಲ್ಲಿದ್ದಾಗ ನಾನು ಕಲಿತೆ ಅದನ್ನು.
ಹ್ಮ್
ಅದು ಒಂದು ಕೆಲಸ ಮಾಡಿದೆ.
ಅದಾದ ನಂತರ ನನ್ನದೇ ಆದಂಥ ಸ್ವಂತ ಬಿಸ್ನೆಸ್ಸು ಕಾಟ್ರೇಜ್ ಬಿಸ್ನೆಸ್ ಶುರು ಮಾಡಿದೆ. ಕಾಟ್ರೇಜ್ ರೀಫಿಲ್ಲಿಂಗ್ ಆ್ಯಂಡ್ ರೀಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅದು ಸ್ಟೇಟ್ ಲೆವೆಲ್ ಇದು ತೊಗೊಂಡ್ವಿ. ಅದು ತೊಗೊಂಡು ಅದನ್ನು ಕೂಡ ಪ್ರಾರಂಭ ಎಲ್ಲ ಕಡೆ ಬ್ರ್ಯಾಂಚಸ್ ಓಪನ್ ಮಾಡಿ ಅಲ್ಲಿಂದ ಕಾಟ್ರೇಜ್ ಸಪ್ಲೈ ಮಾಡೋದು, ರಿಪೇರಿ ಮಾಡೋದು, ಅದರ ರೀಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಯಾಕೆಂದರೆ ಒಂದು ಕಾಟ್ರೇಜು ನೀವು ಹೊಸದು ತೊಗೊಳ್ಬೇಕು ಅನ್ನೋದಾದರೆ ಆ ಕಾಟ್ರೇಜ್ ಡಿಕಂಪೋಸ್ ಆಗಲಿಕ್ಕೆ ಸಾಕು ಭಾಳ ವರ್ಷಗಳು ಬೇಕು. ಅದೇ ನೀವು ಅದನ್ನು ರೀ ಯೂಸ್ ಮಾಡಿದರೆ, ರೀಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಯೂಸ್ ಮಾಡಿದರೆ ನಿಮಗೆ ಅದರ ವ್ಯಾಲ್ಯೂ ಇದು ಜಾಸ್ತಿ ಆಗ್ತಾ ಹೋಗುತ್ತೆ, ಡ್ಯೂರೇಷನ್ ಜಾಸ್ತಿ ಜಾಸ್ತಿ ಆಗುತ್ತೆ. ಅಂದರೆ ಪ್ಲಾಸ್ಟಿಕ್ ಕರಗೋದು ತುಂಬ ಲೇಟ್ ಅಲ್ವಾ, ಭೂಮಿಯ ಮೇಲೆ ಮತ್ತಾದಷ್ಟು.
ಕರೆಕ್ಟ್.
ಹಾಗಾಗಿ ಆ ಉದ್ಯಮನ, ಪರಿಸರ ಸಮ ಇದು ಸಂಬಂಧಪಟ್ಟಂಥ ಆ ಉದ್ಯಮನ ಶುರು ಮಾಡಿದೆ, ಅದನ್ನು ಕೂಡ ರನ್ ಮಾಡ್ಕೊಂಡು ಹೋದೆ. ಹೀಗೆ ಹಲವಾರು ಚಟುವಟಿಕೆಗಳು ನನಗೆ ಬ್ಯಾಂಗ್ಳೂರಲ್ಲೂ ಕೂಡ ಅನುಭವನ ಕೊಡ್ತು.
ಅಂದ್ರೆ ಹೊಸ ಹೊಸದನ್ನ ನೀವು ಹಿಂಜರಿಕೆ ಇಲ್ಲದೆ ಶುರು ಮಾಡ್ತಾ ಇದ್ರಿ.
ಹೊಸ ಹೊಸದು ಕಲಿಬೇಕನ್ನೋ ಆಸಕ್ತಿ ನನಗೆ. ಮತ್ತು ಒಮ್ಮೆ ಅದನ್ನು ಸ್ಟಾರ್ಟ್ ಮಾಡಿದರೆ ಅದರೊಳಗಡೆ ತುಂಬ ಇನ್ವಾಲ್ವ್ ಆಗ್ತೀನಿ ನಾನು. ಅದು ನನಗೆ ಪಕ್ಕಾ ಆಗಬೇಕು, ಅದಕ್ಕೆ ಹಗಲು ರಾತ್ರಿ ಕೂಡ ಕಷ್ಟಪಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಹಾಗಾಗಿ ಅದನ್ನು ಕಲಿಯೋ ಇದರೊಳಗಡೆ ಇನ್ವಾಲ್ವ್ ಆಗ್ತೀನಿ, ಬೇರೆಯವರಿಗೂ ಕೂಡ ಅದನ್ನು ಕಲಿಸ್ತೀನಿ, ಬೇರೆಯವರಿಗೂ ಕೂಡ ಅದರ ಅನುಭವವನ್ನು ಕೊಡ್ತೀನಿ, ಮತ್ತು ನಾನು ಕೂಡ ಅದನ್ನು ಕಲ್ತ್ಕೊಳ್ತೇನೆ. ಪ್ರತಿಯೊಂದು ಈಗ ನಾನು ಜನತಾ ಬಜಾರಲ್ಲಿ, ಸಿಂಧನೂರಲ್ಲಿದ್ದಾಗ ಜನತಾ ಬಜಾರಲ್ಲಿ ಡೈರೆಕ್ಟರ್ ಆಗಿದ್ದೆ, ಸುಕೋ ಬ್ಯಾಂಕಲ್ಲಿ ಡೈರೆಕ್ಟರ್ ಆಗಿದ್ದೆ. ಅಲ್ಲೂ ಕೂಡ ಒಂದು ಕಿರಾಣ ಸೌಹಾರ್ದ ಸೊಸೈಟಿ ಅಂತ ಹೇಳಿ ಅಲ್ಲೂ ಪ್ರಾರಂಭ ಮಾಡಿದೆ. ಇಲ್ಲಿ ಬೆಂಗಳೂರಲ್ಲೂ ಬಂದು ಕೂಡ ಸುರಭಿ ಸೌಹಾರ್ದ ಅಂತೇಳಿ ಅದರಲ್ಲಿ ಕೆಲಸ ಮಾಡಿದೆ. ಕಾಟ್ರೇಜ್ ಬಿಸ್ನೆಸ್ಸು, ಕನ್ಸ್ಟ್ರಕ್ಷನ್ನು, ಇದು ಹೀಗೆ ಇವೆಲ್ಲವೂ ಕೂಡ ಜೀವನದಲ್ಲಿ ಕಲಿಸುವಂಥದ್ದು. ಯಾವುದಕ್ಕೂ ಕೂಡ ಹಿಂದೇಟು ಹಾಕಿಲ್ಲ ನಾನು, ಮಾಡಲ್ಲ ಅನ್ನೋದು ನನ್ನ ಬಾಯಲ್ಲಿ ಬಂದಿಲ್ಲ, ಮಾಡ್ತಾ ಹೋದೆ ನಾನು. ಅದು ಒಂಥರ ಕಲಿಯೋದೇ ಒಂಥರ ಖುಷಿ ಕೊಡ್ತಾ ಇತ್ತು.
ಕಲಿಯೋದು ಅಂದಾಗ ನೆನಪಾಯ್ತು, ನೀವು ನಿಮ್ಮ ಮಗನ ಜೊತೆಗೆ ಒಂದು ಸರ್ಟಿಫಿಕೇಟ್ ಕೋರ್ಸ್ ಕೂಡ ಮಾಡಿದ್ರಿ ಅಲ್ವಾ?
ಹೌದು, ಅವನ ಪಿ ಯು ಸಿ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಅಡೆತಡೆ ಆಯಿತು. ಆ ಸಂದರ್ಭದಲ್ಲಿ ನನಗೆ ಅನ್ನಿಸ್ತು, ಮಗನಿಗೇನಾದರೂ ನಾನು, ಯಾಕೆಂದರೆ ಅವನು ಮತ್ತೆ ಅದನ್ನೇ ಉಳಿಸ್ಕೊಳ್ಬಾರ್ದು, ಅದಕ್ಕೋಸ್ಕರ ಅವನಿಗೇನಾದರೂ ತೋರಿಸ್ಬೇಕು, ಓದಲಿಕ್ಕೆ ವಯಸ್ಸಿಲ್ಲ, ಯಾವುದೇ ಮಿತಿ ಇಲ್ಲ. ಹಾಗಾಗಿ ನಾನು ಅಲ್ಲಿ ಜೈನ್ ಇನ್ಸ್ಟಿಟ್ಯೂಷನ್ದು ಒಂದು ಕೋರ್ಸಿಗೆ ಸೇರಿಕೊಂಡೆ, ಕ್ರಿಯೇಟಿವ್ ಟೀಚಿಂಗ್ ಅಂತ ಹೇಳಿ. ಅದು ಕೇಂಬ್ರಿಡ್ಜ್ ಅಫಿಲಿಯೇಟೆಡ್ ಕಾಲೇಜ್ ಅದು. ಅಲ್ಲೂ ಕೂಡ ನಾನು ಒಂದು ವರ್ಷದ ಡಿಪ್ಲೊಮಾ ಕೋರ್ಸನ್ನು ಕ್ರಿಯೇಟಿವ್ ಟೀಚಿಂಗಲ್ಲಿ ಮುಗಿಸಿದೆ.
ಹ್ಮ್
ಅದು ಅವನಿಗೂ ಕೂಡ ಚಾಲೆಂಜ್ ಆಯಿತು. ಆಮೇಲೆ ಅವನು ಕಂಟಿನ್ಯೂ ಆದ, ಅವನ ಎಜುಕೇಷನ್ ಕೂಡ ತುಂಬ ಚೆನ್ನಾಗಾಯಿತು.
ಹ್ಮ್
ಅಂದರೆ ಕಲೀಲಿಕ್ಕೆ ವಯಸ್ಸಿಲ್ಲ ನನ್ನ ಬಿ ಪ್ರಕಾರ. ನೀವು ಯಾವುದೇ ವಯಸ್ಸಲ್ಲೂ ಕೂಡ ಕಲಿಬಹುದು. ಅದಕ್ಕೆ ಇಂಥದೇ ಕಲಿಬೇಕು ಅಂತಿಲ್ಲ, ಕ್ಲಾಸ್ ರೂಮಲ್ಲಿ ಕೂತ್ಕೊಂಡೇ ಕಲಿಬೇಕು ಅಂತ ಏನಿಲ್ಲ, ಹೊರಗಡೆ ಬಂದು ಕಲಿಬಹುದು, ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ಕಲಿಬಹುದು. ನನ್ನ ಹದಿನೆಂಟು ವರ್ಷದ ನಂತರ ನಾನು ಕ್ಲಾಸ್ ರೂಮಲ್ಲಿ ಕೂರ್ಬೇಕಾಯ್ತು.
ಹ್ಮ್ ಹ್ಮ್. ಸಿಂಧನೂರಿನಲ್ಲಿ ಬೇಕಾದಷ್ಟು ಸಂಪಾದನೆ ಇತ್ತು, ಆಗ್ಲೇ ಎಸ್ಟಾಬ್ಲಿಷ್ ಆಗಿದ್ರಿ, ಅದನ್ನ ಬಿಟ್ಟು ಬೆಂಗಳೂರಿಗೆ ಬಂದ್ರಿ. ಬೆಂಗಳೂರಿನಲ್ಲೂ ಅಷ್ಟೇ ನಿಮ್ಮದೇ ಆದ ಒಂದು ಛಾಪು ಒತ್ತಿದ್ರಿ, ಅಲ್ಲಿ ಬೇಕಾದಷ್ಟು ಕೆಲಸಗಳನ್ನ ಮಾಡಿದ್ರಿ. ಬೆಂಗಳೂರನ್ನು ಕೂಡ ನೀವು ಬಿಟ್ಟು ಬರೋ ನಿರ್ಧಾರ ಮಾಡ್ತೀರಿ, ಅದ್ರ ಬಗ್ಗೆ ಹೇಳಿ ಮೇಡಮ್.
ಮೊದಲೇ ಹೇಳಿದೆ ನಾನು, ನನಗೆ ಕೃಷಿ ಅಂದರೆ ತುಂಬ ಇಷ್ಟ ಅಂಥೇಳಿ. ಕೃಷಿಯಲ್ಲೂ ಕೂಡ ಎರಡು ಮೂರು ರೀತಿಯ ಬದಲಾವಣೆಗಳು ಆಗಿತ್ತು. ನಾವು ಒಂದು ಕೊಡಗಿನಲ್ಲಿ ಒಂದು ರೀತಿಯ ಬೆಳೆ ಆದರೆ ಇಲ್ಲಿ ಭದ್ರಾವತಿಗೆ ಬಂದಾಗ ಇಲ್ಲೊಂದು ರೀತಿಯ ಬೆಳೆ, ಇದರ ಅನುಭವನೂ ಕೂಡ ನನಗಾಗಿತ್ತು. ಹಾಗಾಗಿ ಮಗನ ವಿದ್ಯಾಭ್ಯಾಸನೂ ಕೂಡ ಮುಗೀತು. ಇನ್ನು ಅವನು ಅವನ ಕಾಲ ಮೇಲೆ ನಿಲ್ಲಬೇಕು, ನಾವೇ ಅವನು ಅವನು ನಮ್ಮ ಮೇಲೆ ಡಿಪೆಂಡ್ ಆಗಿರಬಾರ್ದು, ಅವನಾಗೆ ಸ್ವತಂತ್ರವಾಗಿ ಬೆಳಿಬೇಕು ಅಂತ ಅನ್ನೋ ಉದ್ದೇಶದಿಂದ ಮತ್ತು ನಾವಿಲ್ಲಿ ಆಗಲೇ ಜಾಗ ತಗೊಂಡಿದ್ವಿ, ಅದನ್ನು ಕೂಡ ಬೆಳೆಸಬೇಕಾದ ಜವಾಬ್ದಾರಿ ನಮಗಿತ್ತು. ಹಾಗಾಗಿ ನಾನು ಬೆಂಗಳೂರು ಬಿಟ್ಟು ಇಲ್ಲಿಗೆ ಬರುವಂಥ ಯೋಚನೆಯನ್ನು ಮಾಡಿದೆ.